Hi friends, welcome back to my YouTube channel. ಇವತ್ತು ನಾನು ಹೆಸರುಬೇಳೆ ಪಾಯಸ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬಾ ಸುಲಭ, ತುಂಬಾ ಈಸಿ, ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲಿ ನಾನು ಮಾಡೋ ಮೆಥಡಲ್ಲಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಹೆಸರುಬೇಳೆ. ಬನ್ನಿ ಹೇಗೆ ಮಾಡೋದು ಅಂತ ನಾನು ತೋರಿಸ್ತೀನಿ, ನೋಡ್ಕೊಂಡು ಬರೋಣ. ಹೊಸೊಬ್ರು ನನ್ನ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ ವಿಸಿಟ್ ಮಾಡಿ. ತುಂಬಾ ಟೇಸ್ಟಿಯಾದ ಹೆಸರುಬೇಳೆ ಪಾಯಸ. ಹಾಯ್ ಫ್ರೆಂಡ್ಸ್, ನಮಸ್ತೆ. ಬನ್ನಿ, ನಾನಿವತ್ತು ಹೆಸರುಬೇಳೆ ಪಾಯಸ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅರ್ಧ ಬೌಲ್ ಹೆಸರುಬೇಳೆ ತೊಗೊಂಡಿದ್ದೀನಿ. ಇದಕ್ಕೆ ಎಣ್ಣೆ ತುಪ್ಪ ಏನೂ ಹಾಕೋಬಾರ್ದು. ಹೀಗೆ ಇದನ್ನು ಹುರ್ಕೊಳ್ಳೋಣ. ಈಗ ಆಗಿದೆ ಫ್ರೆಂಡ್ಸ್, ಇದು ಈ ರೀತಿ ಕೆಂಪು ಹುರ್ಕೋಬೇಕು. ಈಗ ಹುರ್ಕೊಂಡ್ರೆ ಹೆಸರುಬೇಳೆ ಪಾಯಸ ತುಂಬಾ ಚೆನ್ನಾಗಿ ಬರೋದು. ಈಗ ಇದನ್ನು ನಾನು ನೀರು ಕಾಯಕ್ಕಿಟ್ಟಿದ್ದೆ ನೋಡಿ, ನೀರು ಕುಕ್ಕರಲ್ಲಿ ಕಾಯಕ್ಕಿಟ್ಟಿದ್ದೀನಿ. ಅದಕ್ಕೇ ಈಗ ಸ್ವಲ್ಪ ಇವಾಗ ಕುದಿ ಬರಲಿ ಫ್ರೆಂಡ್ಸ್. ನೀರು ಕಾಯಕ್ಕಿಟ್ಟಿದ್ದೀನಿ. ಅದಕ್ಕೀಗ ಹೆಸರುಬೇಳೆ ಹಾಕೋತಾ ಇದ್ದೀನಿ. 3 ಕಪ್ಪಷ್ಟು ನೀರು ಕಾಯಕ್ಕಿಟ್ಟಿದ್ದೀನಿ ಫ್ರೆಂಡ್ಸ್. ಈಗ ಹೆಸರುಬೇಳೆ ಹಾಕ್ಕೊಂಡು ಇದನ್ನು ನಾನು 5 ವಿಸಲ್ ತಗೊಳ್ಳೋಣ. 5 ವಿಸಲ್ ತೊಗೊಂಡು ಚೆನ್ನಾಗಿ ಬೇಯಬೇಕು ಫ್ರೆಂಡ್ಸ್. ಇದು ಬೆಂದಷ್ಟು ಹೆಸರುಬೇಳೆ ಪಾಯಸ ಸಖತ್ತಾಗಿ ಬರುತ್ತೆ. ಬನ್ನಿ ಈಗ ಕ್ಯಾಪ್ ಹಾಕೋಣ, 5 ವಿಸಲ್ ತಗೊಳ್ಳೋಣ. ಕ್ಯಾಪ್ ಹಾಕ್ಬಿಟ್ಟು ನಾನು 5 ವಿಸಲ್ ತೊಗೋತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಅರ್ಧ ಕಪ್ಪು ಹೆಸರುಬೇಳೆ ತಗೊಂಡಿದ್ದೀನಿ. ಅದೇ ಕಪ್ಪಲ್ಲಿ ಇಲ್ಲೊಂದು ಕಪ್ ಇದೆ, ಇದೊಂದು ಕಪ್ಪು, 2 ಕಪ್ಪು ಕಾಯಿ ತುರಿ ಹಾಕೋತಾ ಇದ್ದೀನಿ. 2 ಕಪ್ ಕಾಯಿ ತುರಿ, ಸ್ವಲ್ಪ ಸೊಂಪು, ಏಲಕ್ಕಿ ಇಷ್ಟನ್ನು ಹಾಕೊಂಡು ಈಗ ಇದನ್ನು ನುಣ್ಣಗೆ ರುಬ್ಕೊಂಡು ಬರೋಣ. ನುಣ್ಣಗೆ ಗಂಧ ಥರ ರುಬ್ಬಬೇಕು ಫ್ರೆಂಡ್ಸ್, ನುಣ್ಣಗೆ ರುಬ್ಕೊಬರೋಣ ಫ್ರೆಂಡ್ಸ್. ಅರ್ಧ ಬೌಲು ಕರ್ಸಾಮ್ಗೆನ ಹುರ್ಕೊಬಿಡೋಣ. ಆಲ್ರೆಡಿ ಇಲ್ಲಿ ದ್ರಾಕ್ಷಿ ಗೋಡಂಬಿನೂ ಹುರ್ಕೊಂಡಿದ್ದೀನಿ ನಾನು, ಹಾಗೆ ಕರ್ಸಾಮ್ಗೆನೂ ಹುರ್ಕೊಬಿಡ್ತಾ ಇದ್ದೀನಿ.
ಜಾಸ್ತಿ ಹಾಕೋಬಾರ್ದು ಹೆಸರು ಬೇಳೆ ಪಾಯಸಕ್ಕೆ, ಗಟ್ಟಿ ಆಗೋಗುತ್ತೆ. ಮೀಡಿಯಮ್ ಆಗಿ ಇದನ್ನು ಕೆಂಪಾಗೋ ರೀತಿ ಹುರ್ಕೊಳ್ಳೋಣ ಫ್ರೆಂಡ್ಸ್. ಈಗ ಹೆಸರುಬೇಳೆ ಹೇಗೆ ಬೆಂದಿದೆ ಅಂತ ನೋಡೋಣ. ಈಗ ಬೆಂದಿದೆ ಅದು. 5-6 ವಿಸಲ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಈಗ ಇದನ್ನು ಸ್ವಲ್ಪ ಹೀಗೆ ಮಸ್ಕೊಳ್ಳೋಣ. ಈಗ ಬೆಲ್ಲ ಕಾಯಿಸ್ಕೊಳ್ಳೋಣ ಫ್ರೆಂಡ್ಸ್. ಈ ಕಪ್ಪಲ್ಲಿ ನಾನು ಅರ್ಧ ಬೌಲ್ ಹೆಸರುಬೇಳೆ ತಗೊಂಡಿದ್ದೆ. ಈ ಕಪ್ಪಲ್ಲಿ ಈಗ ನಾನು 1.5 ಬೌಲ್ ಬೆಲ್ಲ ತಗೊಂಡಿದ್ದೀನಿ. 2 ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಇದನ್ನು ಸೋಸ್ಕೊಳ್ಳೋಣ ಅಂತ. ಇದು ಬೆಲ್ಲ ಕರಗಲಿ ಫ್ರೆಂಡ್ಸ್. ಈಗ ಈ ರೀತಿ ಮಸಾಲೆ ನುಣ್ಣಗೆ ರುಬ್ಕೊಂಡಿದ್ದೀನಿ. ಈ ರೀತಿ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಈಗ ಇದನ್ನು ಹೆಸರುಬೇಳೆ ಮ್ಯಾಶ್ ಆಗಿದೆಯಲ್ಲ ಅದಕ್ಕೆ ಸೇರಿಸ್ಕೊಳ್ಳೋಣ. ಬೆಲ್ಲನ ಕಾಯಿಸ್ಕೊಂಡಿದ್ದೀನಲ್ಲ ಅದನ್ನು ಈಗ ಹಾಕೋತಾ ಇದ್ದೀನಿ. ಏನಾದರೂ ಗಲೀಜಿರುತ್ತೆ ಅಂತ ಸೋಸ್ಕೋತಾ ಇದ್ದೀನಿ ಅಷ್ಟೆ. ಈಗ ಇದನ್ನು ಮಿಕ್ಸ್ ಮಾಡೋಣ. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಈ ಸಮಯದಲ್ಲೇ ಚೆನ್ನಾಗಿ ಕೆಂಪಿಗೆ ಹುರ್ಕೊಂಡಿರೋದು ಕರ್ಸಾವಿಗೆನ ಸೇರಿಸ್ಕೊತಾ ಇದ್ದೀನಿ. ಇದು ಕುದಿ ಬರಲಿ ಫ್ರೆಂಡ್ಸ್. ಇದು ಕುದಿ ಬಂದರೆ ಹೆಸರುಬೇಳೆ ಪಾಯಸ ರೆಡಿ ಆಯಿತು ಅಂತ. ಅರ್ಧ ಬೌಲ್ ಹೆಸರುಬೇಳೆಗೆ 1.5 ಬೌಲು ಬೆಲ್ಲ ಕರೆಕ್ಟಾಗಿರುತ್ತೆ. ನಿಮ್ಗೆ ಸ್ವೀಟ್ ಜಾಸ್ತಿ ಬೇಕು ಅಂದರೆ 2 ಬೌಲ್ ಹಾಕೊಳ್ಳಿ. ಈಗ ಇದು ಸ್ವಲ್ಪ ಕುದಿ ನೋಡಿ ಫ್ರೆಂಡ್ಸ್, ಕುದೀತೈತೆ. ಇಷ್ಟಿದ್ರೆ ಸಾಕು, ಅತಿ ಗಟ್ಟಿಗೂ ಇರಬಾರ್ದು. ಆಮೇಲೆ ಸ್ವಲ್ಪ ಇದು ಗಟ್ಟಿಯಾಗೋಗುತ್ತೆ ಕರ್ಸಾವಿಗೆ ಹಾಕಿರೋದ್ರಿಂದ. ಅದಕ್ಕೆ ಇಷ್ಟಿದ್ರೆ ಸಾಕು, ಏನು ತೆಳು ಏನಿಲ್ಲ, ಕರೆಕ್ಟಾಗಿದೆ. ಈ ಸಮಯದಲ್ಲಿ ನಾನು ತುಪ್ಪದಲ್ಲಿ ಉಟ್ಕೊಂಡ ದ್ರಾಕ್ಷಿ ಗೋಡಂಬಿನ ಸೇರಿಸ್ತಾ ಇದ್ದೀನಿ.
ಈಗ ರೆಡಿ ಆಯಿತು. ತುಂಬಾ ಟೇಸ್ಟಿ ಹೆಲ್ದಿ ಹೆಸರುಬೇಳೆ ಪಾಯಸ. ವಾರಕ್ಕೊಂದ್ಸಲಿನಾದರೂ ಮಾಡ್ಕೊ ಕುಡೀರಿ. ಹೆಸರುಬೇಳೆ ತುಂಬಾ ತಂಪು, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ತುಂಬಾ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್, ಸೂಪರಾಗಿದೆ. ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸೊಬ್ರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ ವಿಸಿಟ್ ಮಾಡಿ. ಬನ್ನಿ, ಇದನ್ನು ಈಗ ನಾನು ಬೌಲ್ಗೆ ಹಾಕ್ತೀನಿ. ಹೆಸರು ಬೇಳೆ ಪಾಯಸ ರೆಡಿ ಟು ಈಟ್. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.